ನಮಸ್ಕಾರ, Colorful Addaಗೆ ಸ್ವಾಗತ. ಸದ್ಯ ಈಗ puttakkana makkalu ಧಾರವಾಹಿಯಲ್ಲಿ ಮುರಳಿ ಹಾಗೂ ವಿನುತಾರವರ ಮದುವೆ ನಡೆಯಲು ಎಲ್ಲ ತಯಾರಾಗಿದೆ. ಅದರಲ್ಲೂ ಸಹನನೇ ಇವರ ಮದುವೆಗೆ ಅಡಿಗೆಯವಳಾಗಿ ಬರಲಿದ್ದಾಳೆ. ಆ ಸಂದರ್ಭದಲ್ಲಿ ಸಹನ ಹಾಗೂ ಕಾಳಿಯ ಭೇಟಿಯಾಗುತ್ತದೆ. ಹೌದು, ಸಹನನ್ನು ನೋಡಿದ ಕಾಳಿಗೆ ಖುಷಿಯಾಗಿ ಮುರಳಿ ಮತ್ತೊಂದು ಮದುವೆಯಾಗುತ್ತಿದ್ದಾನೆ, ಆ ಮದುವೆಯನ್ನ ನಿಲ್ಲಿಸುವಂತೆ ಹೇಳುತ್ತಾನೆ. ಇದನ್ನು ಕೇಳಿದ ಸಹನಗೆ ಶಾಕ್ ಆಗುತ್ತದೆ. ಮುರಳಿ ಮೇಸ್ಟರು ನನ್ನನ್ನು ಇಷ್ಟು ಬೇಗ ಮರೆತು ಬಿಟ್ಟರ ಅಂತ ಬೇಜಾರು ಮಾಡಿಕೊಳ್ಳುತ್ತಾಳೆ. ನಾನು ಅವರ ಮದುವೆಯನ್ನ ತಡೆಯಲ್ಲ, ಅವರು ಅವರ ಹೊಸ ಜೀವನವನ್ನ ಕಟ್ಟಿಕೊಂಡು ಖುಷಿಯಾಗಿರಲಿ ಅಂತ ಸಹನ ಕಾಳಿಗೆ ಹೇಳುತ್ತಾಳೆ. ಕಾಳಿ ಎಷ್ಟೇ ಹೇಳಿದರೂ ಸಹನ ಕೇಳುವುದಿಲ್ಲ. ಆದರೆ ಸಹನಾಳ ಒತ್ತಾಯಕ್ಕೆ ಮಣಿದು ಕಾಳಿ ಈ ಮದುವೆಯನ್ನ ನಿಲ್ಲಿಸಲು ಹೋಗುವುದಿಲ್ಲ. ಈ ಕಾರಣದಿಂದ ಮುರಳಿ ಹಾಗೂ ವಿನುತಾರವರು ಮದುವೆ ನಡೆಯಲಿದೆ. ಇನ್ನು ಸಹನ ಮುಂದೇನು ಮಾಡಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. Puttakkana makkalu ಧಾರಾವಾಹಿ ನಿಮ್ಮ ನೆಚ್ಚಿನ ಧಾರಾವಾಹಿಯಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Colorful Adda ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.